ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕಾಡುಗುಜ್ಜನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ಈ ದಿನ ನಾವು ತುಮಕೂರು ಜಿಲ್ಲೆಯ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ನೀವೆಲ್ಲರೂ ಕೂಡ ಹೋಗಿ ಬರೋಣ. ಇದು ಊರ್ಡಿಗೆರೆ ಸಮೀಪದ ಕಾಡುಗುಜ್ಜನಹಳ್ಳಿಯಲ್ಲಿರುವಂತಹ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಒಂದು ಸುಂದರವಾದ ತಾಣ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದನ್ನು ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ಇಲ್ಲಿಗೆ ಹೋಗಬೇಕಾದ್ರೆ ನಾವು ಊರ್ಡಿಗೆರೆಗೆ ಹೋಗಿ ಅಲ್ಲಿಂದ ದಕ್ಷಿಣಾಭಿಮುಖವಾಗಿ ಒಂದು ಕಿಲೋಮೀಟ್ರ್ ಹೋದರೆ ಅಲ್ಲಿ ಆರ್ಚ್ ಸಿಗುತ್ತೆ. ಅದೇ ದಾರಿಯಲ್ಲಿ ಮುಂದೆ ಹೋದರೆ ನೇರವಾಗಿ ಚಿಕ್ಕ ಪುಟ್ಟ ಗುಡ್ಡ ಹಳ್ಳಗಳ ನಡುವೆ ಹೋದಾಗ ನಮಗೆ ಆಗ ತಾನೇ ನಿರ್ಮಾಣ ಆಗ್ತಾ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ತಮಗೆ ಕಾಣ್ಬೋದು. ಇಲ್ಲಿಗೆ ಪ್ರತಿ ದಿನ ಅನೇಕ ಭಕ್ತರು ತುಮಕೂರು, ಬೆಂಗಳೂರು, ಬೇರೆ ಬೇರೆ ಜಿಲ್ಲೆಗಳಿಂದ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿನ ವಿಶೇಷತೆ ಏನು ಅಂದರೆ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹರಕೆ ರೂಪದಲ್ಲಿ ಮೇಕೆಗಳನ್ನು, ಕುರಿಗಳನ್ನು ಬಲಿ ಕೊಡ್ತಕ್ಕಂಥ ಒಂದು ಸಂಪ್ರದಾಯವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ವಿಶೇಷವಾಗಿ ರಜಾ ದಿನಗಳಲ್ಲಿ ಭಾನುವಾರ ಅನೇಕ ಭಕ್ತರುಗಳು ಬಂದು ಇಲ್ಲಿ ಸ್ವಾಮಿಯ ಸೇವೆಯನ್ನು ನಡೆಸೋದ್ರ ಮೂಲಕ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡೋದನ್ನು ಕಾಣ್ತೇವೆ. ಅಷ್ಟೇ ಅಲ್ಲದೆ ಉತ್ಸವ ಕೂಡ ಪ್ರತಿನಿತ್ಯ ನಡೆಯುತ್ತೆ. ಈ ಉತ್ಸವವನ್ನು ಹರಕೆ ಮಾಡಿಕೊಂಡು ಮಾಡ್ತಕ್ಕಂಥವರು ಕೂಡ ಇರ್ತಾರೆ. ಇಲ್ಲಿ ಸರ್ಕಾರದ ವತಿಯಿಂದ ಮತ್ತು ಟ್ರಸ್ಟ್ ವತಿಯಿಂದ ಉತ್ಸವದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ದೇವಸ್ಥಾನದ ನಿರ್ಮಾಣ ಹಂತದಲ್ಲಿರೋದ್ರಿಂದ ಹೊಸದಾಗಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅಲ್ಲಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತಾ ಇದೆ. ಅಲ್ಲೇ ಪಕ್ಕದಲ್ಲಿ ಅನೇಕ ಭಕ್ತರುಗಳು ಹರಿಸೇವೆಯನ್ನು ಮಾಡೋದ್ರ ಮೂಲಕ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡೋದನ್ನು ಕಾಣ್ತೇವೆ. ಇದು ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂತಹ ಮಂಟಪದಲ್ಲಿ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಕಾಣ್ಬೋದು. ಇಲ್ಲಿ ಪ್ರತಿನಿತ್ಯ ಕಾಡುಗುಜ್ಜನಹಳ್ಳಿಯ ವಂಶ ಪಾರಂಪರಿಕವಾಗಿ ಬಂದಿರುವಂತಹ ಅರ್ಚಕರು ಈ ಒಂದು ಪೂಜೆಯನ್ನು ನೆರವೇರಿಸ್ತಾರೆ. ಸಾವಿರಾರು ಭಕ್ತರುಗಳು ಇಲ್ಲಿಗೆ ಬಂದು ಆ ಉತ್ಸವ ಸೇವೆ, ಆರತಿ ಮತ್ತು ಮಡಿ ಉತ್ಸವವನ್ನು ಕೂಡ ಮಾಡೋದನ್ನು ಕಾಣ್ತೇವೆ. ಅಷ್ಟೇ ಅಲ್ಲದೆ ವಾದ್ಯದ ಮೂಲಕ ಸ್ವಾಮಿಯ ಉತ್ಸವವನ್ನು ಹೊಸ ಮಂಟಪಕ್ಕೆ ಮತ್ತು ಮಂಟಪದಿಂದ ಹಳೆಯ ಮಂಟಪಕ್ಕೆ, ಹಳೆಯ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಬಂದು, ಇದು ತಾವು ನೋಡುವಂಥದ್ದು ಮೂಲ ಶ್ರೀ ಬಯಲು ಆಂಜನೇಯ ಸ್ವಾಮಿಯ ವಿಗ್ರಹ. ಇದನ್ನು ಪಾರಂಪರಿಕವಾಗಿ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂತಹ ವಂಶಸ್ಥರು ಪೂಜೆ ಮಾಡ್ತಾ ಇದ್ದಾರೆ. ತಾವೇನೇ ಬೇಡಿಕೊಂಡರೂ ಕೂಡ ಸ್ವಾಮಿ ಪ್ರಸಾದ ರೂಪದಲ್ಲಿ ಹೂವನ್ನು ನೀಡೋದ್ರ ಮೂಲಕ ಭಕ್ತರ ಕೋರಿಕೆಯನ್ನು ಈಡೇರಿಸೋದನ್ನು ನಾವು ಕಾಣ್ತೇವೆ. ಇದು ಮೂಲ ವಿಗ್ರಹ. ಮೊದಲು ಬಹಳ ಅತ್ಯಂತ ಚಿಕ್ಕದಾಗಿತ್ತು. ಈಗ ಸರ್ಕಾರ ಮತ್ತು ಅನೇಕ ಭಕ್ತಾದಿಗಳ ಸಹಾಯದಿಂದ ಹತ್ತಾರು ಲಕ್ಷ ರೂಪಾಯಿಗಳ ನೆರವಿನಿಂದ ದೇವಸ್ಥಾನವನ್ನು ಕಟ್ಟೋದನ್ನು ಕಾಣ್ತಾ ಇದ್ದೀವಿ. ಇನ್ನು ಕೆಲವು ಭಕ್ತಾದಿಗಳು ಮಡಿಯಲ್ಲಿ ನೀರನ್ನು ಹಾಕಿಸ್ಕೊಳ್ಳೋದ್ರ ಮೂಲಕ ಸ್ವಾಮಿಯ ಕೆಳಗಡೆ ಕೂತು ಮೂರು ಸುತ್ತು ಸ್ವಾಮಿ ಮೇಲೆ ಸುತ್ತಿದಾಗ ತಾವು ನೋಡ್ತಾ ಇರ್ಬೋದು. ಈಗ ನೀರು ಹಾಕಿಸ್ಕೊಂಡಿದ್ದಾರೆ. ಆ ನೀರು ಹಾಕಿಸ್ಕೊಂಡಿರ್ತಕ್ಕಂತಹ ಭಕ್ತರನ್ನ ಮೇಲೆ ಸ್ವಾಮಿಯನ್ನು ನಿಲ್ಲಿಸಿ ಅಲ್ಲಿ ಎರಡು ಮೂರು ಸುತ್ತು ಬಂದಾಗ ಅವರು ಯಾವುದೇ ರೀತಿಯ ದೆವ್ವ ಪಿಶಾಚಿಗಳು ಏನೇ ಬಂದರೂ ಕೂಡ ಹೋಗುತ್ತೆ, ಅವರ ಕಷ್ಟ ನಿವಾರಣೆ ಆಗುತ್ತೆ ಅನ್ನುವಂತಹ ನಂಬಿಕೆಯಿಂದ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಇದು ಯಾವ ರೀತಿಯ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೂಡ ಈ ಒಂದು ಸೇವೆಯನ್ನು ಮಾಡ್ತಾರೆ. ಇದರಿಂದ ಭಕ್ತರ ಅನೇಕ ಕಷ್ಟಗಳು ನಿವಾರಣೆ ಆಗುತ್ತವೆ ಅನ್ನುವಂತಹ ನಂಬಿಕೆ ಕೂಡ ಅಲ್ಲಿನ ಭಕ್ತರಲ್ಲಿ ಇದೆ. ತಾವೀಗ ನೋಡ್ತಾ ಇರ್ಬೋದು, ಅಲ್ಲಿ ಭಕ್ತರು ಕೆಳಗಡೆ ಕೂತಿದ್ದಾರೆ, ಅವರು ತಣ್ಣೀರನ್ನು ಹಾಕಿಸ್ಕೊಂಡು ಕೂತಿದ್ದಾರೆ. ಸ್ವಾಮಿಯ ಉತ್ಸವದ ಮೂರ್ತಿಯನ್ನು ಎರಡು ಮೂರು ಸುತ್ತು ಅವರ ಮೇಲೆ ಹಾಕಿಸ್ತಕ್ಕಂಥದ್ದನ್ನು ಕಾಣ್ತೇವೆ.
ನಮ್ಮದು ಕಾಳೇನಹಳ್ಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಊರ್ಡಿಗೆರೆ ಹೋಬಳಿ, ಶೀತ್ಕಲ್ ಪೋಸ್ಟು. ನಾವು ಸುಮಾರು ಆಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲಿಗೆ ಪೂಜೆಗೆ ಬರ್ತಾಯಿದ್ದೀನಿ. ಮೊದಲು ಮೊದಲು ಇಷ್ಟೊಂದು ಡೆವಲಪ್ ಇರಲಿಲ್ಲ. ಈಗ ಇದ್ದಿದ್ದರಲ್ಲಿ ಉತ್ತಮವಾಗಿ ನಡೀತಾ ಇದೆ. ಪ್ರತಿ ವಾರ ನಡೀತಾಯಿದೆ. ಸೋಮವಾರ ಸ್ವಲ್ಪ ಕಡಿಮೆ. ಸೋಮವಾರ ಸಿಹಿ ಊಟ ಮಾಡೋರು ಬಂದು ಮಾಡ್ತಾರೆ. ಇದ್ದಂತೆ ಭಾನುವಾರ ಸೋಮವಾರ ಎಲ್ಲ ನಡೀತದೆ. ಅಂದರೆ ಮಟನ್ ಊಟ ನಡೆಯೋದು ಶನಿವಾರ, ಭಾನುವಾರ, ಶುಕ್ರವಾರ, ಗುರುವಾರ, ಬುಧವಾರ ಎಲ್ಲ ನಡೀತದೆ. ಮಂಗಳವಾರ. ಸೋ.
ಧನ್ಯವಾದಗಳು. ಒಮ್ಮೆ ಭೇಟಿ ನೀಡಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ.